ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಜೆಡಿಎಸ್ ಕಾರ್ಯಕರ್ತರಿಂದ ಅವಹೇಳನಕಾರಿ ಹೇಳಿಕೆ ಹಿನ್ನೆಲೆಯಲ್ಲಿ ಮಂಡ್ಯ ತಾಲೂಕಿನ ಬಸರಾಳು ಮಂಡ್ಯ ತಾಲೂಕಿನ ಬಸರಾಳಿನಲ್ಲಿ ಕಾಂಗ್ರೆಸ್ ಹಾಗೂ ಕುರುಬ ಸಮುದಾಯದಿಂದ ಬಸರಾಳು ಬಂದ್ ನಡೆಸಲಾಯಿತು. ಬಸರಾಳು ಗ್ರಾಮದಲ್ಲಿ ಅಂಗಡಿ ಮುಂಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಮುಚ್ಚಿ ಬಂದ್ಗೆ ಬೆಂಬಲ ನೀಡಿದವು. ಬಸರಾಳು ಗ್ರಾಮದ ಬಂದ್ ಹಿನ್ನೆಲೆಯಲ್ಲಿ ನಾಗಮಂಗಲ ಮಂಡ್ಯ ರಸ್ತೆ ತಡೆದು ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ನೂರಾರು ಕೈ ಕಾರ್ಯಕರ್ತರು ಮತ್ತು ಕುರುಬ ಸಮುದಾಯದ ಜನರು ಬಂದ್ನಲ್ಲಿ ಭಾಗಿಯಾಗಿದ್ದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಶಿಡಿ ಗಂಗಾಧರ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ಸಿದ್ದರಾಮಯ್ಯನವರಾಕಿ, ಡಿ ಕೆ ಶಿವಕುಮಾರ್ ಹಾಕಿ ಈಗ ಬಂದಿರತಕ್ಕಂಥ ವಿಷಯ ನಮಗೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರೇ.
ಅವಹೇಳನಕಾರಿಯಾಗಿ ಮಾತನಾಡಿರುವ ಇಬ್ಬರ ವಿರುದ್ಧ ಧಿಕ್ಕಾರ ಕೂಗಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಆ ವ್ಯಕ್ತಿಗಳನ್ನು ಬಂಧಿಸುವಂತೆ ಅವರು ಪ್ರತಿಭಟಿಸಿದರು. ಬೆನ್ನಟ್ಟಿ ಗ್ರಾಮದ ಕುಮಾರ್ ಹಾಗೂ ಶಾನ್ಮುಳಿ ಗ್ರಾಮದ ಮಹೇಶ್ ಅವರು ಮುಖ್ಯಮಂತ್ರಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ ಅಂತ ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಬಸರಾಳು ಬಂದ್ ಹಿನ್ನೆಲೆಯಲ್ಲಿ ನಾಗಮಂಗಲ ಮಂಡ್ಯ ಹೆದ್ದಾರಿ ಸಂಪೂರ್ಣ ಬಂದ್ ಆಗಿತ್ತು. ಬಸರಾಳು ಬಂದ್ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಬಿಗಿ ಪೊಲೀಸ್ ಭದ್ರತೆಯನ್ನು ಮಾಡಲಾಗಿತ್ತು. ಸ್ವಯಂ ಪ್ರೇರಿತವಾಗಿ ಗ್ರಾಮದಲ್ಲಿ ಅಂಗಡಿ ಮುಂಗಟ್ಟುಗಳು ಮುಚ್ಚಿದ್ದವು. ಕಿಡಿಗೇಡಿಗಳ ವಿರುದ್ಧ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರಸನ್ನ, ಕುರುಬರ ಸಂಘದ ಅಧ್ಯಕ್ಷರಾದ ಸುರೇಶ್, ಚಿದಂಬರ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು ಬಂಧಿತ ಆರೋಪಿಗಳ ಮೇಲೆ ಗೂಂಡಾ ಕಾಯ್ದೆ ತೆರೆಯುವಂತೆ ಒತ್ತಾಯಿಸಿದರು. ಇಬ್ಬರು ಆರೋಪಿಗಳು ಬಹಿರಂಗ ಕ್ಷಮೆ ಕೇಳಬೇಕು, ಗಡೀಪಾರು ಮಾಡಬೇಕು ಅಂತ ಹೇಳಿದರು. ಪ್ರತಿಭಟನಾಕಾರರನ್ನ ಎಎಸ್ಪಿ ತಿಮ್ಮಯ್ಯ ಹಾಗೂ ಗಂಗಾಧರ್ ಅವರು ಸಂತೈಸಿದರು. ಬಂಧಿತ ಆರೋಪಿಗಳ ಮೇಲೆ ಈಗಾಗಲೇ ಗೂಂಡಾ ಆಕ್ಟ್ ಅಡಿ ಪ್ರಕರಣ ದಾಖಲಿಸಿರುವುದಾಗಿ ಅವರು ಮಾಹಿತಿ ನೀಡಿದರು.
ಈಗ ಆಲ್ರೆಡಿ ನಿನ್ನೆ ಸಾಯಂಕಾಲನೇ ಅವ್ರಿಗೆ ಬಂಧನ ಮಾಡಿದ್ದಾರೆ. ಮೋಸ್ಟ್ಲಿ ಇವತ್ತಿಗೆ ಜೈ ಜೈಲಿಗೆ ಬಿಡ್ಬೋದು. ಅವ್ರಿಗೆ ಗುಂಡಾಕಾಯಿ ಹಾಕಿ ಕಾನೂನಲ್ಲಿ ಅತಿ ಹೆಚ್ಚು ಶಿಕ್ಷೆ ಕೊಟ್ಟು ಸರ್ ಅವ್ರನ್ನ. ಬೇರೆಯವ್ರಿಗೆಲ್ಲ ಒಂದು ಪಾಠ ಆಗ್ಬೇಕು ಸರ್. ಇದು ಯಾರಲ್ಲಿ ಅವ್ರ ತಾಯಿನ ಅವ್ರು ಪ್ರೀತಿ ಮಾಡಲಿ ಸರ್, ತಪ್ಪೇನಿಲ್ಲ. ನಮ್ಮ ತಾಯಿನ ಬೈದ್ಬಿಟ್ರೆ ನಮಗೂ ಬೇಜಾರಾಗಲ್ವ ಸರ್? ಹಂಗಾಗಿ ದಯವಿಟ್ಟು ಬೇರೆ ಯಾವ ಜಾತಿಯವ್ರನ್ನೂ ಯಾರೂ ಕೂಡ ಬೈಬಾರ್ದು. ಯಾಕೆಂದರೆ ಈಗ ಇವ್ರು ಬೈದವ್ರೆ, ಏಯ್ ಅವ್ನು ಬೈದವನ ಅಂದ್ಬಿಟ್ಟು ಬೇರೆ ಬೈ ಬೈತಾರೆ, ಏಯ್ ಅವ್ನಿಗೇನು ಮಾಡಿದ್ರಿ ಅಂತ. ಅದು ಕಂಟಿನ್ಯೂ ಆಗಬಾರ್ದು ಅಂತ ಇದು ಒಂದು ಪ್ರತಿಭಟನೆ ಸರ್. ಶಾಂತಿಕರ ನಾವು ಇಲ್ಲಿ ಒಕ್ಕಲಿಗರು ನಾವೆಲ್ಲ ಭಾಳ ಪ್ರೀತಿಯಿಂದ ಇದ್ದೀವಿ, ಅಣ್ಣ ತಮ್ಮದಿರ್ ಥರ ಇದ್ದೀವಿ, ಭಾಳ ಅಷ್ಟು ವಿಶ್ವಾಸವಾಗಿದ್ದೀವಿ ನಾವು. ಅದ್ರ ಬಗ್ಗೆ ಎರಡು ಸಂದೇಶ ಇಲ್ಲ ಸರ್. ಯಾವ ಜಾತಿ ವಿರುದ್ಧ ಹೋರಾಟ ಅಲ್ಲ, ನಾವು ಆ ಇಬ್ಬರು ಕಿಡಿಗೇಡಿಗಳಿಂದ ಹೋರಾಟ ಮಾಡಿದ್ದೀವಿ ಸರ್.
ಇವತ್ತು ಯಾರೋ ಇಬ್ಬರು ಕಿಡಿಗೇಡಿಗಳು ನಮ್ಮ ಜನಾಂಗವನ್ನು ಕುರಿತು, ನಮ್ಮ ಜನಾಂಗದ ಪರಮೋಚ್ಚ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರ ಕುರಿತು ಭಾಳ ಲಘುವಾಗಿ ಮಾತನಾಡಿದ್ದಾರೆ. ಅವ್ರ ಮಾತಿನ ಬಾರೆ ಆಗಿತ್ತು ಅಂತಂದರೆ ನಮ್ಮ ನಮ್ಮಲ್ಲೇ ಕಾಂಗ್ರೆಸ್ನವರೇ ಸಿದ್ದರಾಮಯ್ಯ ಒಂದು ಗುಂಪು, ಡಿ ಕೆ ಶಿವಕುಮಾರ್ ಒಂದು ಗುಂಪು ಅಂತ ಗುಂಪು ಮಾಡಿ ಸೃಷ್ಟಿ ಮಾಡಿ ಎತ್ಕಟ್ಟಕ್ಕೆ ಅವನೇನು ಯಾವತ್ತೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರೋರೇ ಅಲ್ಲ, ಜನತಾದಳದವರೇ ಈ ಕೆಲಸ ಎಲ್ಲ ಮಾಡ್ತಾ ಇರೋದು. ದಯಮಾಡಿ ನಾನು ಈ ಜಾತಿ ಜಾತಿಗಳ ಮಧ್ಯೆ ಒಡಕು ಮುಟ್ಸೋರ್ಗೆ ಒಂದು ಮಾತು ಹೇಳ್ತೀನಿ ಸ್ವಾಮಿ. ಈ ರಾಜ್ಯದಲ್ಲಿ ನಿಜವಾದ ಜೋಡೆತ್ತುಗಳು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವರಿಬ್ಬರು ನೇತೃತ್ವದಿಂದ ನೂರ ಮೂವತ್ತಾರು ಸೀಟಿನ ಸರ್ಕಾರ ಬಂದಿದೆ. ಇವತ್ತು ಮೈಸೂರಿನಲ್ಲಿ ಮುಡ ಹಗರಣ ಆಯ್ತಲ್ಲ, ಮುಡ ಹಗರಣದಲ್ಲಿ ಡಿ ಕೆ ಶಿವಕುಮಾರ್ ಹೆಬ್ಬಂಡಿ ಆಗಿ ಸಿದ್ದರಾಮಯ್ಯನವ್ರ ಪರವಾಗಿ ಬಂದು ನಿಂತ್ಕೊಂಡ್ರು. ಅವತ್ತೇ ನಮ್ಮ ಅಹಿಂದ ನಿರ್ತಕ್ಕಂಥ ಪ್ರತಿಯೊಬ್ಬನ ಹೃದಯಕ್ಕೆ ಡಿ ಕೆ ಶಿವಕುಮಾರ್ ಹೊಂಟೋದ್ರು. ನಾವು ಈ ಚುನಾವಣೆ ಸಿದ್ದರಾಮಯ್ಯವ್ರಿಗೆ ಎಷ್ಟು ಬೆಂಬಲಿಸಿದ್ದೀವಿ, ಮುಂದಿನ ಚುನಾವಣೆಯಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವ್ರನ್ನ ಮೂರ್ ಮೂವತ್ತು ಸೀಟಿಂದ ಮಂತ್ರಿ ಮುಖ್ಯಮಂತ್ರಿ ಮಾಡೋಕ್ಕಲ್ಲ, ನೂರ ಮೂವತ್ತು ಸೀಟಿಂದ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವೆಲ್ಲ ಆಸೆ ಇಟ್ಕೊಂಡಿರೋರು. ನಾವು ಸಿದ್ದರಾಮಯ್ಯನವ್ರಿಗೆ ಏನು ಹೊಸ ಬೆಂಬಲ ಕೊಟ್ಟು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಡಿ ಕೆ ಶಿವಕುಮಾರ್ನ ಬೆಂಬಲ ಕೊಟ್ಟು ಅವ್ರನ್ನ ಮುಖ್ಯಮಂತ್ರಿ ಮಾಡೋದು ನಮ್ಮ ಕರ್ತವ್ಯ. ಯಾಕೆ ಅಂತಂದರೆ ಇವತ್ತು ನಮ್ಮ ಪರವಾಗಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರ ಪರವಾಗಿ ಬಿಗಿಯಾಗಿ ನಿಂತಿರೋದು ನಮ್ಮೆಲ್ಲರಿಗೂ ಮನಸ್ಸು ಮುಟ್ಟಿದೆ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರು ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ನಡೆಯುತ್ತಿರುವ ಹೋರಾಟ ನಿರಂತರವಾಗಿ ಮುಂದುವರೆದಿದೆ. ಆಶಾ ಕಾರ್ಯಕರ್ತೆಯರು ರಾಜ್ಯವ್ಯಾಪಿ ಅಹೋರಾತ್ರಿ ಹೋರಾಟ ನಡೆಸುತ್ತಿದ್ದು, ಅದರ ಭಾಗವಾಗಿ ಮಂಡ್ಯದಲ್ಲೂ ಕೂಡ ಹೋರಾಟ ಮುಂದುವರೆದಿದೆ.
ಸುಳ್ಳು ಹೇಳಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ ಧಿಕ್ಕಾರ. ಸುಳ್ಳಿನ ಭಾಗ್ಯ ನೀಡಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಆಶಾಗಳಿಗೆ ಸುಳ್ಳು ಹೇಳಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ ಧಿಕ್ಕಾರ. ವೇತನ ಗ್ಯಾರಂಟಿ ನೀಡಿ ಕೈ.
ರಾಜ್ಯ ಸರ್ಕಾರ ಈ ಹಿಂದೆ ಜನವರಿ ತಿಂಗಳಿನಲ್ಲಿ ನಲವತ್ತು ಸಾವಿರಕ್ಕೂ ಹೆಚ್ಚು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೆಸಿದ ಹಿನ್ನೆಲೆಯಲ್ಲಿ ಮುಷ್ಕರದ ಪರಿಣಾಮವಾಗಿ ಹತ್ತು ಸಾವಿರ ರೂಪಾಯಿ ವೇ ಹತ್ತು ಸಾವಿರ ರೂಪಾಯಿ ನಿಶ್ಚಿತ ವೇತನವನ್ನು ನೀಡುವುದಾಗಿ ಘೋಷಣೆ ಮಾಡಿತ್ತು. ಆದರೆ ಘೋಷಣೆ ಆಗಿ ಏಳು ತಿಂಗಳಾದರೂ ಕೂಡ ರಾಜ್ಯ ಸರ್ಕಾರ ಈ ಬಗ್ಗೆ ಜಾರಿಗೊಳಿಸದೆ ಮೀನಾಮೇಷ ಎಣಿಸುತ್ತಿದೆ ಅಂತ ಪ್ರತಿಭಟನಾಕಾರರು ದೂರಿದ್ದಾರೆ. ಆದ್ದರಿಂದ ಸಂಘದ ರಾಜ್ಯ ಸಮಿತಿ ಮೇರೆಗೆ ಸಂಸ್ಥೆಯಿಂದ ಮೂರು ದಿನಗಳ ಕಾಲ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಜಿಲ್ಲಾ ಮಟ್ಟದಲ್ಲಿ ಅಹೋರಾತ್ರಿ ಹೋರಾಟ ನಡೆಸುವುದಾಗಿ ಅವರು ಎಚ್ಚರಿಕೆ ನೀಡಿದ್ದಾರೆ.
ಏನ್ ನಾವು ಆಶಾ ಕಾರ್ಯಕರ್ತೆಯರು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಆ, ಮಂಡ್ಯ ಡಿಸ್ಟಿಕ್ ಡಿ ಸಿ ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಈ ಹಿಂದೆ ಜನವರಿ ತಿಂಗಳಿನಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹತ್ತು ಸಾವಿರ ಗೌರವಧನವನ್ನ ನಿಗದಿ ಮಾಡ್ತೀವಿ ಅಂತ ಏನ್ ಹೇಳಿದ್ರು, ಈ ಭರವಸೆ ಸುಳ್ಳಾಗಿರೋದ್ರಿಂದ ನಾವು ಮತ್ತೆ ಹೋರಾಟಕ್ಕೆ ಬಂದು ಕೂತಿದ್ದೀವಿ. ಯಾಕೆ ಸರ್ಕಾರ ಹೆಣ್ಣು ಮಕ್ಕಳ ಸರ್ಕಾರ ಅಂತ ಹೇಳಿ ಹೆಣ್ಣು ಮಕ್ಕಳನ್ನೇ ಇವತ್ತು ಬೀದಿಗಿಳಿ ಇಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸರ್ಕಾರದವರು. ಹತ್ತು ಸಾವಿರ ಗೌರವಧನವನ್ನ ನಿಗದಿ ಮಾಡಿದೀವಿ ಅಂತ ಸರ್ಕಾರ ಘಂಟಾಘೋಷವಾಗಿ ಹೇಳಿ ಇವತ್ತು ಈ ಕಳೆದ ಏಳು ತಿಂಗಳುಗಳಾದ್ರೂ ಸಹಿತ ಇಲ್ಲಿಯವರೆಗೂ ಯಾವುದೇ ರೀತಿಯ ಆದೇಶವಾಗಲಿ ಅಥವಾ ಹಣವನ್ನಾಗಲಿ ಇನ್ನೂ ಅವರು ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ. ಆಶಾ ಕಾರ್ಯಕರ್ತೆಯರನ್ನ ಈಗಾಗಲೇ ಜನಸಂಖ್ಯೆ ಆಧಾರದ ಮೇಲೆ, ಮೌಲ್ಯಮಾಪನದ ಆಧಾರದ ಮೇಲೆ ಕೆಲಸದಿಂದ ತೆಗಿಬೇಕು ಅಂತ ಏನು ನೀವು ಈಗ ಆದೇಶಗಳನ್ನ ಕೊಟ್ಟಿದ್ದೀರಿ. ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ತಾಯಿ ಮರಣ, ಶಿಶು ಮರಣ ಮತ್ತು ಪೋಲಿಯೋ ಕಾಯಿಲೆಗಳು ಇಂಥ ಎಲ್ಲ ಕಾಯಿಲೆಗಳ ವಿರುದ್ಧವಾಗಿ ಕೆಲಸ ಮಾಡಿರುವಂಥ ಆಶಾ ಕಾರ್ಯಕರ್ತೆಯರನ್ನ ಇವತ್ತು ಎಜುಕೇಷನ್ ಇಲ್ಲ, ಜನಸಂಖ್ಯೆ ಕಡಿಮೆ ಇದೆ ಅಂತ ಅನ್ನೋ ಉದ್ದೇಶದಿಂದ ನೀವೇನು ತೆಗಿಬೇಕು ಅಂತ ಇದ್ದೀರಿ, ಇದು ಎಲ್ಲವೂ ಸಹಿತ ಕಾನೂನು ಬಾಹಿರವಾಗಿರುತ್ತೆ. ಕೇಂದ್ರ ಸರ್ಕಾರದ ಆದೇಶಕ್ಕೆ ಇದು ವಿರುದ್ಧವಾಗಿರುತ್ತೆ.
ಮುಂದುವರೆದ ಭಾಗವಾಗಿ ಮಂಡ್ಯ ಜಿಲ್ಲೆಯಲ್ಲಿಯೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಹೋರಾಟ ನಿರಂತರವಾಗಿ ಮುಂದುವರೆದಿದೆ. ನಾಗಮಂಗಲ ತಾಲೂಕಿನ ಹೊನ್ನಾವರ ಗ್ರಾಮದ ಎರಡು ಬ್ಲಾಕ್ಗಳನ್ನು ಹೊಂದಿದ್ದು ಸುಮಾರು ಸಾವಿರ ಮನೆಗಳು ಈ ಗ್ರಾಮದಲ್ಲಿ ಮೂರು ಸಾವಿರ ಜನಸಂಖ್ಯೆ ಹೊಂದಿದ್ದಾವೆ. ದೊಡ್ಡದಾದ ಗ್ರಾಮಕ್ಕೆ ಹತ್ತಾರು ವರ್ಷದಿಂದ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ಬೀದಿ ದೀಪ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದ್ದಾವೆ. ಇನ್ನು ಭ್ರಷ್ಟಾಚಾರ ಮಿತಿ ಮೀರಿದಂತೆ ಕಾಮಗಾರಿಗಳಲ್ಲಿ ಅವ್ಯವಹಾರ, ಕೊಟ್ಟಿಗೆ ಬಿಲ್ ಸತ್ತಿನಿಂದ ವಂಚನೆ ಮಾಡಿದಂತೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ.
ಕೊಡಿ ಅಂತ ಹೇಳಿ ನಾನು ಯಾವ್ಯಾವ ಕೆಲಸ ಮಾಡಿದ್ರಿ ಅಂತ ತೋರಿಸ್ತೀವಿ ಬೇಕಾದ್ರೆ. ಆಮೇಲೆ ನಿಮ್ಗೆಲ್ಲರಿಗೂ ಜಾಬ್ ಕಾರ್ಡ್ ಇದೆ ಅಲ್ವೇನ್ರಪ್ಪ? ಎಲ್ಲದೈತಾ? ಒಂದ್ ನಿಮಿಷ, ನೀವು ಒಂದಿನಾದ್ರೂ ಕೆಲ್ಸಕ್ಕೆ ಹೋಗಿದ್ರಾ? ಹೋಗಿದ್ರಾ? ಕೆಲ್ಸಕ್ಕೆ ಹೋಗಿಲ್ಲ. ಆದ್ರೆ ಯಾರ ಮೂಲಕನೂ ಕೆಲಸ ಮಾಡ್ಸಿಲ್ಲ, ಯಂತ್ರಗಳ ಮೂಲಕ ಕೆಲಸ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡಿದ್ದಾರೆ. ಇದೆಲ್ಲವೂ ದಾಖಲೆಗಳು ನಮ್ಮ ಹತ್ರ ಇದೆ.
ಪಂಚಾಯಿತಿಯಿಂದ ಗ್ರಾಮ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಅವ್ಯವಸ್ಥೆ ತಾಣವಾಗಿದೆ. ಈ ಸಂಬಂಧ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಪುರುಷರು ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ಪಂಚಾಯಿತಿಯ ಭ್ರಷ್ಟಾಚಾರಕ್ಕೆ ಧಿಕ್ಕಾರ ಕೂಗಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಮತ್ತು ಪುರುಷ ಹೋರಾಟಗಾರರು ಪಂಚಾಯಿತಿ ಅವ್ಯವಹಾರಗಳನ್ನು ಬಿಡಿಬಿಡಿಯಾಗಿ ವಾಹಿನಿಯೊಂದಿಗೆ ಬಿಚ್ಚಿಟ್ಟು ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ್ದಾರೆ.
ಚರಂಡಿ ಇಲ್ಲ. ಗೆದ್ದಿರೋಂಥ ಮೆಂಬರ್ಸ್ಗಳು ನೋಡಿದ್ರು ನೋಡ್ದಂಗ್ ಹೋಗ್ತಾರೆ. ನಮ್ದೇನೂ ಕೆಲ್ಸನ ಕೇಳಲ್ಲ ಅವರು. ಪಂಚಾಯತಿಗೆ ಬಂದ್ರೆ ರೆಸ್ಪಾನ್ಸ್ ಮಾಡಲ್ಲ, ಬಂದು ಒಳಗಡೆ ಬಂದ್ರು ರೆಸ್ಪಾನ್ಸ್ ಕೊಡಲ್ಲ. ಏನಾದ್ರೂ ನಮ್ಗೆ ಇಪ್ಪತ್ತೊಂದನೇ ಇಸ್ವಿಲಿ ಬಂದಿದ್ದು ಸಪ್ಲೈ ಬಿಲ್ಲು ಇದುವರೆಗೂ ಬಂದಿಲ್ಲ, ಕೊಟ್ಟಿಗೆ ಬಿಲ್ಲು. ಖಂಡಿತ ದಯಮಾಡಿ ಪಂಚಾಯತಿಯಲ್ಲಿ ಇರೋರು ಇದೆಲ್ಲ ನೆರವೇರಿಸ್ಕೊಡ್ಬೇಕು ನಮ್ಮಂತ ಬಡವ್ರುಗಳಿಗೆ ಅಂತ ನಾನು ಕೇಳ್ಕೊತೀನಿ.
ಹೊನ್ನಾವರ ಗ್ರಾಮ ಪಂಚಾಯಿತಿಯ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಉತ್ತಮವಾದ ರಸ್ತೆ, ಚರಂಡಿ ಹಾಗೂ ಬೀದಿ ದೀಪ ಎಂಬುದು ಇಲ್ಲಿ ಮರೀಚಿಕೆಯಾಗಿದೆ. ಇನ್ನು ಗ್ರಾಮದ ವೃದ್ಧರು ಮತ್ತು ಮಹಿಳೆಯರು, ಮಕ್ಕಳು ಅವ್ಯವಸ್ಥೆಯಿಂದ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆ ಸೇರುತ್ತಿದ್ದೇವೆ ಅಂತ ಗ್ರಾಮಸ್ಥರು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದು ಪ್ರತಿಭಟನೆ ಕೂಡ ನಡೆಸಿದ್ದಾರೆ.
ಸಿಗ್ತಾ ಇಲ್ಲ, ಒಂದ್ ಮೂಟೆ ಗೊಬ್ಬರ ಇಲ್ಲ. ಆಲೆ ಎರಡ್ ವರ್ಷ ಆಯ್ತು ಗೊಬ್ಬರ ತಂದು, ಒಂದ್ ಮೂಟೆ ಗೊಬ್ಬರ ಸಿಗ್ತಾ ಇಲ್ಲ ನಮ್ಗೆ. ಎಣ್ಣೆಂಗ್ಸು ಎಲ್ಲಿಂದ ಹೋಗ್ತಾರಕ್ಕಾಯ್ತದೆ? ನಮ್ಮೂರಲ್ಲಿ ಸೊಸೈಟಿ ಇಟ್ಕೊಂಡು ನಮ್ಗೆ ಗೊಬ್ಬರ ಸಿಗ್ತಾ ಇಲ್ಲ ಅಂದ್ರೆ ಏನಿದು? ಅಲ್ಲರಿಂದ ನಮ್ಗೆ ಇದ್ ಮಾಡ್ಕೊಡಿ ಪಂಚಾಯತರೆಲ್ಲ ಸೇರ್ಕೊಂಡು. ಇದೇ ಊರು ಒನ್ ಅವರ ಊರು ಹೆಸರು ಮಾತ್ರ ಮಾದ್ರಿ. ಏನ್ ಮಾದ್ರಿ ಇದು? ಒಂದ್ ಮೂಟೆ ಗೊಬ್ಬರ ಸಿಗ್ತಾ ಇಲ್ವಲ್ಲ, ಏನ್ ಮಾದ್ರಿ ಇದು? ನಮ್ಗೆ ಐದ್ ಎಕರೆ ಜಮೀನದೆ. ಹೆಸ್ರು ಭಾಗ್ಯಮ್ಮ. ನಾವ್ ಎಣ್ಣೆ ಹೆಂಗ್ಸು ಎಲ್ಲಿಂದ ಹೋಗ್ತಾ ಇರೋದು ಗೊಬ್ಬರನ?
ನಮಗೆ ಗೊಬ್ಬರ ಬೇಕು, ಗೊಬ್ಬರ ಸಿಗ್ತಾ ಇಲ್ಲ.
ಒಂದು ರೋಡ್ ಓಡಾಡಕ್ಕೆ ಜಾಗ ಇಲ್ಲ, ಒಂದ್ ಓಡಾಡಕ್ಕೆ ಒಬ್ರು ಹೋಗಕ್ಕಾಗಲ್ಲ. ರೋಡ್ ತುಂಬಾ ಬರೀ ಗುಂಡಿ, ಅದು ಎಲ್ಲ ಬರೀ ಗಂಜ್ಲ ಮನೆ ಮುಂದೆ ನಿಂತೈತೆ. ಮನೇಲಿ ಯೂಸ್ ಮಾಡಿರ್ತಕ್ಕಂಥ ನೀರೆಲ್ಲ ರೋಡ್ ಮೇಲೆ ನಿಂತೈತೆ. ಪ್ರತಿ ದಿನ ಪ್ರತಿ ಮನೇಲೂ ಒಬ್ಬ ಪೇಷಂಟ್ ಇದ್ದೇ ಇರ್ತಾರೆ. ಯಾಕೆ? ಬರೀ ಸೊಳ್ಳೆ ಕಚ್ಚೋದು, ಇನ್ ರೋಗ ಬೀಳೋದು. ಮೊನ್ನೆ ಒಬ್ಬ ಕಾಲ್ ಮುರ್ಕೊಂಡವ್ನು, ಶಾರದಕ್ಕ ಮೊಮ್ಮಗ. ಸೊ ಪ್ರಾಬ್ಲಮ್ ಎಲ್ಲ ಬರೀ ಇದೇ ಆಗ್ತದೆ. ಒಂದ್ ಲೈಟ್ ಇಲ್ಲ, ಒಂದ್ ರೋಡ್ ಇಲ್ಲ. ನಮಗೂ ಹೇಳಿ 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 ಸಾಕಾಗೋಯ್ತು. ಹಾ, ಆ ಕಾರಣಕ್ಕಾಗಿ ನಾವು ಹೋರಾಟ ಮಾಡ್ತಿದೀವಿ. ಸ್ಪಾಟ್ಗೆ ನಮ್ಗೆ ಇಒ ಬರೋವರೆಗೂ, ಇಒ ಸಾಹೇಬ್ರು ಬರೋವರೆಗೂ ಎದೇಳಲ್ಲ. ನಮ್ಗೆ ಅವ್ರು ಬರ್ಬೇಕು, ಪರಿಹಾರ ಕೊಡ್ಬೇಕು. ನಾವು ಇದನ್ನ ಪಂಚಾಯತಿ ಬೀಗ ಹಾಕ್ತಿದೀವಿ. ನಾವು ಬಹಿಷ್ ಯಾವನ್ನ ಗ್ರಾಮ ಸಭೆನ ಬಹಿಷ್ಕಾರ ಆಗ್ತಿದೀವಿ.
ಸಂಯುಕ್ತ ಕಿಸಾನ್ ಮೋರ್ಚಾದ ವತಿಯಿಂದ ಬಹುರಾಷ್ಟ್ರೀಯ ಕಂಪನಿಗಳೇ ಭಾರತ ಬಿಟ್ಟು ತೊಲಗಿ ಹಾಗೂ ಕಾರ್ಪೊರೇಟ್ ಕಂಪನಿಗಳೇ ಕೃಷಿ ಬಿಟ್ಟು ತೊಲಗಿ ಎಂಬ ಘೋಷಣೆಯೊಂದಿಗೆ ಕ್ವಿಟ್ ಇಂಡಿಯಾ ಚಳವಳಿಯ ಎಂಬತ್ಮೂರನೇ ವರ್ಷದ ನೆನಪಿಗಾಗಿ ಮಂಡ್ಯದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯದ ಸಂಜಯ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿ ಮಾನವ ಸರಪಳಿಯನ್ನು ರಚಿಸಲಾಯಿತು. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಹಾಗೂ ನರೇಂದ್ರ ಮೋದಿಯ ನೀತಿಗಳನ್ನು ಕಾರ್ಯಕರ್ತರು ಮತ್ತು ಮುಖಂಡರು ಉಗ್ರವಾಗಿ ಖಂಡಿಸಿದರು.
ಹಲವಾರು ಸಂಘಟನೆಗಳ ರಾಜ್ಯ ಮುಖಂಡರುಗಳು ಆಗಮಿಸಿದ್ದಾರೆ. ರಾಜ್ಯ ರೈತ ಸಂಘದ ರಾಜ್ಯ ಹಾಗೂ ಜಿಲ್ಲಾ ಮುಖಂಡ ಐನೂರ ನಲವತ್ತಕ್ಕೂ ಹೆಚ್ಚು ರೈತ ಸಂಘಟನೆಗಳ ಒಂದು ಮಹಾವೇದಿಕೆಯಾದ ಸಂಯುಕ್ತ ಕಿಸಾನ್ ಮೋರ್ಚಾದ ಕರೆಯ ಮೇರೆಗೆ ಮತ್ತು ಎಲ್ಲ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳ ಒಕ್ಕೂಟವಾದಂತಹ ಜೆಸಿಟಿಯು ಕರೆಯ ಮೇರೆಗೆ ಇಡೀ ದೇಶದಾದ್ಯಂತ ಕ್ವಿಟ್ ಇಂಡಿಯಾ ಚಳವಳಿಯನ್ನ ಬಹಳ ಅರ್ಥಪೂರ್ಣವಾಗಿ ನೆನಪು ಮಾಡಿಕೊಳ್ಳಲಾಗ್ತಾ ಇದೆ. ಬಹುರಾಷ್ಟ್ರೀಯ ಕಂಪನಿಗಳೇ ಭಾರತ ಬಿಟ್ಟು ತೊಲಗಿ, ಕಾರ್ಪೊರೇಟ್ ಕಂಪನಿಗಳೇ ಕೃಷಿ ಬಿಟ್ಟು ತೊಲಗಿ ಅನ್ನುವಂತ ಒಂದು ಪ್ರತಿಭಟನೆಯನ್ನ ಈ ಸಂದರ್ಭದಲ್ಲಿ ಮಾಡಲಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಐವತ್ತಾರು ಇಂಚಿನ ನಮ್ಮ ಪ್ರಧಾನಿಗಳು ಭಾರತ ದೇಶದ ರೈತರ ಹಿತವನ್ನು ರಕ್ಷಣೆ ಮಾಡುವುದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಸಂಸತ್ತಲ್ಲಿ ಚರ್ಚೆ ಮಾಡ್ದೇನೆ, ದೇಶದ ಯಾವ ರೈತ ಸಂಘಟನೆಯ ಜೊತೆ ಚರ್ಚೆ ಮಾಡ್ದೇನೆ, ದೇಶದ ಒಳಗೆ ಜನರ ಜೊತೆ ಚರ್ಚೆ ಮಾಡ್ದೇನೆ, ಏಕಾಏಕಿ ಗ್ರೇಟ್ ಬ್ರಿಟನ್ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಗ್ರೇಟ್ ಬ್ರಿಟನ್ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿರುವುದನ್ನ ನರೇಂದ್ರ ಮೋದಿ ಅವರು ಬಹಳ ಹೆಮ್ಮೆಯಿಂದ ಹೇಳಿಕೊಂಡು ದೇಶದಾದ್ಯಂತ ಓಡಾಡ್ತಾ ಇದ್ದಾರೆ. ನಮ್ಮ ದೇಶದ ರೈತರ ಹಿತಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿರ್ತಕ್ಕಂಥ ಇವತ್ತೇನು ಡಬ್ಲ್ಯೂ ಟಿ ಒ ಒಪ್ಪಂದದಲ್ಲಿ ಹಲವಾರು ರೀತಿಯ ಕಿರುಕುಳ ಮತ್ತು ನೋವು, ದೌರ್ಜನ್ಯ ಇವೆಲ್ಲವನ್ನು ಅನುಭವಿಸಿ ಇವತ್ತೇನು ನಾವು ಕಷ್ಟ ಅನುಭವಿಸ್ತಾ ಇದೀವೋ, ಇಂಥ ಒಂದು ಕಷ್ಟವನ್ನ ಮತ್ತಷ್ಟು ಹೆಚ್ಚು ಮಾಡ್ತಕ್ಕಂಥ ರೀತಿಯ ಮತ್ತೊಂದು ಮಹಾ ಅನಾಹುತಕಾರಿಯಾದಂತ ಒಂದು ಒಪ್ಪಂದ ಗ್ರೇಟ್ ಬ್ರಿಟನ್ ಜೊತೆ ಒಪ್ಪಂದ.
ಪ್ರತಿಭಟನೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಟಿ ಯಶವಂತ್, ಜಿಲ್ಲಾ ಸಂಚಾಲಕ ಭರತರಾಜು, ಸಹ ಸಂಚಾಲಕ ಲಿಂಗರಾಜಮೂರ್ತಿ, ಗುರುಸ್ವಾಮಿ, ಮಹಾದೇವ್, ಪ್ರಮೀಳಾ, ಪದ್ಮಾ, ಕೆಂಪೇಗೌಡ, ಜಯರಾಮ್, ಅಣ್ಣಯ್ಯ, ಶಂಕರಗೌಡ, ಪುಟ್ಟಮಾದು, ಹನ್ಮೇಶ್, ಶಿವಮಲ್ಲು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆಯಲ್ಲಿ ಪ್ರತಿ ಮನೆ ಮನೆಯಲ್ಲೂ ತ್ರಿವರ್ಣ ಧ್ವಜ ಹಾರಿಸುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಹೇಳಿಕೆ ನೀಡಿದ್ದಾರೆ. ರಾಜ್ಯದಲ್ಲೂ ಜಿಲ್ಲೆಗಳಲ್ಲಿ ಪ್ರತಿ ಗ್ರಾಮದಲ್ಲೂ ತ್ರಿವರ್ಣ ಧ್ವಜ ಹಾರಿಸಬೇಕು. ಹದಿನೇಳನೇ ತಾರೀಕು ಶಾಸಕರು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ, ಬಿಜೆಪಿ ಕಾರ್ಯಕರ್ತರು ಭಕ್ತರಾಗಿ ತೆರಳುತ್ತಿದ್ದೇವೆ, ಈ ಗೊಂದಲಗಳಿಗೆ ತೆರೆ ಎಳೆಯಬೇಕು ಅಂತ ಹೇಳಿದರು. ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಸಮಾಜಘಾತಕ ಶಕ್ತಿಗಳು ಧರ್ಮಸ್ಥಳದ ಮೇಲೆ ಕರಿನೆರಳು ಬೀರುತ್ತಿದ್ದಾವೆ ಅಂತ ಅವರು ಆತಂಕವನ್ನು ವ್ಯಕ್ತಪಡಿಸಿದರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಾಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿಯವರ ಅಪೇಕ್ಷೆಯಂತೆ ಸ್ವಾತಂತ್ರ್ಯೋತ್ಸವ ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನೆಯ ಮೇಲೂ ಕೂಡ ತ್ರಿವರ್ಣ ಧ್ವಜ ಹಾರಿಸಬೇಕು. ತ್ರಿವರ್ಣ ಧ್ವಜ ರಾರಾಜಿಸುವ ಮುಖೇನ ಪ್ರತಿಯೊಬ್ಬ ಭಾರತೀಯನಲ್ಲೂ ಕೂಡ ದೇಶದ ಬಗ್ಗೆ ಒಂದು ಸದ್ಭಕ್ತಿ, ಶ್ರದ್ಧೆ ಬರಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲೂ ಸಹ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಪ್ರತಿ ಗ್ರಾಮದಲ್ಲೂ ಕಾರ್ಯಕರ್ತರ ಮನೆಗೆ ಭೇಟಿಯನ್ನು ಕೊಟ್ಟು ಎಲ್ಲರ ಮನೆ ಮೇಲೆ ತ್ರಿವರ್ಣ ಧ್ವಜ ಹಾರಿಸಬೇಕು ಅಂತೇಳಿ ಹರ್ ಘರ್ ತಿರಂಗ ಈ ಒಂದು ಅಭಿಯಾನ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು, ನಮ್ಮ ಮಂಡಲದ ಅಧ್ಯಕ್ಷರು, ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ತ್ರಿವರ್ಣ ಧ್ವಜವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಇನ್ನಿತರರು ಹಾಜರಿದ್ದರು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಗೂ ರಾಸಾಯನಿಕ ಗುಣಗಳುಳ್ಳ ವಸ್ತುಗಳನ್ನು ಬಳಸಿ ತಯಾರಿಸಲಾದ ಗಣೇಶ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಜಲಮೂಲಗಳಲ್ಲಿ ವಿಸರ್ಜನೆ ಮಾಡುವುದು ಕಾನೂನು ಬಾಹಿರ ಎಂದು ಜಿಲ್ಲಾಧಿಕಾರಿ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಗಣಪತಿ ಹಬ್ಬ ಆಚರಣೆ ಸಂಬಂಧ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಕುಮಾರ್ ಅವರು, ಸ್ವರ್ಣಗೌರಿ ಹಾಗೂ ವರಸಿದ್ಧಿ ವಿನಾಯಕ ಚತುರ್ಥಿ ಹಬ್ಬದ ಸಂದರ್ಭದಲ್ಲಿ ಸಾರ್ವಜನಿಕರು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ಬಣ್ಣದ ವಿಗ್ರಹಗಳನ್ನು ಸ್ಥಾಪಿಸಿ ಪೂಜಿಸಿದ ನಂತರ ಕೆರೆ, ಬಾವಿ ಹಾಗೂ ಇನ್ನಿತರ ನೈಸರ್ಗಿಕ ಜಲಮೂಲಗಳಿಗೆ ವಿಸರ್ಜಿಸುವುದು ಸಂಪ್ರದಾಯವಾಗಿದ್ದು, ಇದರಿಂದಾಗಿ ನೈಸರ್ಗಿಕ ಜಲಮೂಲಗಳು ಕಲುಷಿತಗೊಂಡು ಭೌತಿಕ ಹಾಗೂ ರಾಸಾಯನಿಕ ಗುಣಗಳು ಮಾರ್ಪಟ್ಟು ಪರಿಸರದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತವೆ ಅಂತ ಹೇಳಿದರು. ಸಭೆಯಲ್ಲಿ ಜಿಲ್ಲಾ ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿ ಗೀತಾ, ನಗರಾಭಿವೃದ್ಧಿ ಕೋಶದ ನರಸಿಂಹಮೂರ್ತಿ, ವಾರ್ತಾ ಮತ್ತು ಸಾರ್ವಜನಿಕ ಇಲಾಖೆಯ ನಿರ್ದೇಶಕಿ ನಿರ್ಮಲಾ ಹಾಗೂ ಪೌರಾಯುಕ್ತೆ ಪಂಪಶ್ರೀ ಸೇರಿದಂತೆ ಇತರೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಪಶು ಆಹಾರದ ಬದಲು ಯೂರಿಯಾ ರಸಗೊಬ್ಬರ ತಿಂದು ಮೂರು ಹಸುಗಳು ಸಾವನ್ನಪ್ಪಿರುವ ಘಟನೆ ಮಳವಳ್ಳಿ ವ್ಯಾಪ್ತಿಯಲ್ಲಿ ಜರುಗಿದ್ದಾವೆ. ಗ್ರಾಮದ ಸಿದ್ದಲಿಂಗೇಗೌಡರಿಗೆ ಸೇರಿದ ಎರಡು ನಾಟಿ ಹಸು ಹಾಗೂ ದೈತೇಗೌಡನ ಮಹಾದೇವ ಎಂಬುವರಿಗೆ ಸೇರಿದ ಫಲಭಾರತಿ ಒಂದು ಸೀಮೆ ಹಸು ಸಾವನ್ನಪ್ಪಿದ್ದು, ಈ ಘಟನೆ ಇತ್ತೀಚೆಗೆ ಆತಂಕವನ್ನುಂಟು ಮಾಡಿದೆ. ಎಂದಿನಂತೆ ಮುಂಜಾನೆ ಕೊಟ್ಟಿಗೆಯಿಂದ ಹಸುಗಳನ್ನು ಹೊರಬಿಟ್ಟ ಕೂಡಲೇ ಹಿತ್ತಲಿನ ವರಾಂಡದಲ್ಲಿ ಒಂದೇ ಕಡೆ ಪಶು ಆಹಾರ ಹಾಗೂ ಯೂರಿಯಾ ರಾಸಾಯನಿಕ ಗೊಬ್ಬರವನ್ನು ಜೋಡಿಸಿಟ್ಟಿದ್ದ ಕಡೆ ಬಂದ ಹಸುಗಳು ಪಶು ಆಹಾರ ಅಂತ ಯೂರಿಯಾ ರಸಗೊಬ್ಬರ ಚೀಲಕ್ಕೆ ಬಾಯಿ ಹಾಕಿ ಯೂರಿಯಾವನ್ನು ತಿಂದು ಸಾವನ್ನಪ್ಪಿದ್ದಾವೆ ಅಂತ ಹೇಳಲಾಗಿದೆ. ಮನೆಯವರು ಹೊರಬಂದು ನೋಡುವಷ್ಟರಲ್ಲಿ ಎರಡು ನಾಟಿ ತಳಿ ಹಸು ಹಾಗೂ ಒಂದು ಫಲಭರಿತ ಸೀಮೆ ಹಸು ಯೂರಿಯಾವನ್ನು ತಿಂದು ಬಿಟ್ಟಿದ್ದು, ಕೆಲವೇ ಸಮಯದಲ್ಲಿ ಅಸ್ವಸ್ಥಗೊಂಡ ಮೂರು ಹಸುಗಳು ಸಾವನ್ನಪ್ಪಿದ್ದಾವೆ.
ಕುಟುಂಬದ ಜೀವನಾಧಾರವಾಗಿದ್ದ ಈ ಹಸುಗಳನ್ನು ಕಳೆದುಕೊಂಡ ಬಡ ಕುಟುಂಬ ಆಘಾತಕ್ಕೆ ಒಳಗಾಗಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ವಡ್ರಹಳ್ಳಿ ಪಶು ಆಸ್ಪತ್ರೆಯ ಪಶುವೈದ್ಯಾಧಿಕಾರಿಗಳು ಮೃತ ಹಸುಗಳ ವೈದ್ಯಕೀಯ ಪರೀಕ್ಷೆ ನಡೆಸಿದ್ದಾರೆ. ಕುಟುಂಬಕ್ಕೆ ಆಧಾರವಾಗಿದ್ದ ಹಸುಗಳನ್ನು ಕಳೆದುಕೊಂಡು ಕಂಗಾಲಾಗಿರುವ ಬಡ ರೈತರು ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಿಸುವಂತೆ ತಾಲೂಕು ಆಡಳಿತಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಇತ್ತವ ಹಾಂ ಏನ ಆಮೇಲೆ ನೋಡಿ ಮದು ಇದು ಮಾಡಿದಾಗ ಈಗ ಕಳಿಸ್ಲಿ.
ಪಾರ್ಟಿ ನಿಲ್ಗಿಸ್ಬೇಕಾರ್ನಾರು ಅಲ್ಲ, ಇನ್ನೂ ಇರ್ತದಲ್ಲ ಟೈಮ್.
ಅವ್ರು ಹತ್ತು ಗಂಟೆ ಐತೆ ಬರೋದು, ಒಟ್ಟಿನಲ್ಲಿ ಹತ್ತು ಗಂಟೆ ಗಂಟೆ.
ಈಗ ಕಂಪ್ಲೇಂಟ್ ಕೊಡಿರಿ ಫಸ್ಟ್ ಒಂದು ಒಂದು ಕಂಪ್ಲೇಂಟ್ ಕೊಡಿರಿ ಅವ್ರು ಇದಕ್ಕೆ.
ಹಾಂ ಹ್ಞೂ.
ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ದೇಶದ ಪ್ರಧಾನಿ, ರಾಜ್ಯದ ಮುಖ್ಯಮಂತ್ರಿ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಜಿಲ್ಲೆಗೆ ಅಗತ್ಯವಿರುವ ವಿಭಾಗಗಳನ್ನು ಆರಂಭಿಸಲು ಮುಂದಾಗಬೇಕು ಎಂದು ರಾಷ್ಟ್ರೀಯ ಅಹಿಂದ ಸಂಘಟನೆಗಳ ಹೋರಾಟ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ನಿಂಗಯ್ಯ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯಲ್ಲಿ ಹದಿನೈದು ಲಕ್ಷಕ್ಕೂ ಹೆಚ್ಚು ಮಂದಿಯ ಆರೋಗ್ಯದ ದೃಷ್ಟಿಯಿಂದ ಜಿಲ್ಲೆಯ ಹೊರಗೆ ಅವಲಂಬಿತವಾಗಿರುವ ಅಗತ್ಯ ಆರೋಗ್ಯ ಕೇಂದ್ರಗಳನ್ನು ತೆರೆಯಲು ಸರ್ಕಾರ ಜವಾಬ್ದಾರಿ ತೋರಬೇಕಂತ ಹೇಳಿದರು. ಬೆಂಗಳೂರಿನ ನಿಮ್ಹಾನ್ಸ್ ರೀತಿಯ ಆಸ್ಪತ್ರೆಯನ್ನು ಪ್ರಸಕ್ತ ಸಾಲಿನ ಅಂತ್ಯದೊಳಗೆ ಮಂಡ್ಯ ಜಿಲ್ಲೆಯಲ್ಲಿ ತೆರೆಯಬೇಕು. ರಾಷ್ಟ್ರೀಯ ಆಯುಷ್ ಮಿಷನ್ ಯೋಜನೆಯಡಿ ರಾಜ್ಯದ ಎರಡನೇ ಸರ್ಕಾರಿ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಹಾಗೂ ಕಾಲೇಜನ್ನು ಮಂಡ್ಯದಲ್ಲಿ ಆರಂಭಿಸುವಂತೆ ಒತ್ತಾಯಿಸಿದರು.
ನಿಮ್ಹಾನ್ಸ್ ರೀತಿಯ ಆಸ್ಪತ್ರೆಯನ್ನು ಮಂಡ್ಯ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತ್ಯದ ವೇಳೆಗೆ ಮಂಜೂರು ಮಾಡಿ ಆ ಒಂದು ಆಸ್ಪತ್ರೆಯನ್ನು ಜಿಲ್ಲಾ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೂ ಅನುಕೂಲ ಆಗೋ ನಿಟ್ಟಿನಲ್ಲಿ ಅದನ್ನು ತೆರಿಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇದೆ. ಅದೇ ರೀತಿಯಲ್ಲಿ ರಾಷ್ಟ್ರೀಯ ಆಯುಷ್ ಮಿಷನ್ ಯೋಜನೆಯಡಿಯಲ್ಲಿ ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಎರಡನೇ ಸರ್ಕಾರಿ ಪ್ರಕೃತಿ ಚಿಕಿತ್ಸಾಲಯ ಕೇಂದ್ರವನ್ನು ಮಂಡ್ಯ ಜಿಲ್ಲೆಯಲ್ಲಿ ತೆರಿಬೇಕು ಅಂತಕ್ಕಂಥ ಒಂದು ಉದ್ದೇಶ ಮತ್ತು ಡಿಮ್ಯಾಂಡ್ಸ್ನ ನಾವು ರಾಜ್ಯ ಸರ್ಕಾರಕ್ಕೆ ಮಂಡಿಸ್ತಾ ಇದ್ದೇವೆ. ಈ ವಿಚಾರದಲ್ಲಿ ಜಿಲ್ಲಾ ಮಂತ್ರಿಗಳು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು, ರಾಜ್ಯದಲ್ಲಿರ್ತಕ್ಕಂಥ ಶಾಸಕರುಗಳು, ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಒಂದು ಮನವಿಯನ್ನು ಪರಿಗಣಿಸಿ ಈ ಜಿಲ್ಲೆಗೆ ನೂತನವಾಗಿ ಈ ಎರಡು ಸಂಸ್ಥೆಗಳನ್ನು ಅನುವು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಈ ರಾಷ್ಟ್ರೀಯ ಅಹಿಂದ ಸಂಘಟನೆಗಳ ಹೋರಾಟ ಸಮಿತಿಯ ಉದ್ದೇಶ ಆಗಿದೆ.
ಗೋಷ್ಠಿಯಲ್ಲಿ ರಮಾನಂದ ವಿಶ್ವ ಇದ್ದರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಅವೈಜ್ಞಾನಿಕವಾಗಿದ್ದು, ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಶಿಫಾರಸುಗಳಲ್ಲಿನ ನ್ಯೂನತೆಗಳನ್ನು ಸರಿಪಡಿಸಿ ಸರ್ಕಾರ ಶೀಘ್ರವಾಗಿ ಒಳ ಮೀಸಲಾತಿ ನೀತಿ ಜಾರಿಗೊಳಿಸಲು ಮುಂದಾಗಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಳ ಮೀಸಲಾತಿ ಮಾಡಲು ವೈಜ್ಞಾನಿಕ ಮತ್ತು ನ್ಯಾಯಸಮ್ಮತ ವರದಿ ಪಡೆಯಲು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ಮುಂದಿನ ಚುನಾವಣೆ ಬರುವವರೆಗೂ ಕಾಲದೂಡುವ ಹುನ್ನಾರ ನಡೆಸುತ್ತಿದೆ ಅಂತ ಆರೋಪಿಸಿದರು. ಎಸ್ ಎಂ ಕೃಷ್ಣರವರು ನ್ಯಾಯಮೂರ್ತಿ ಹನುಮಂತಪ್ಪ ಆಯೋಗ, ಧರ್ಮಸಿಂಗ್ ಎ ಜೆ ಸದಾಶಿವ ಆಯೋಗ ಹೀಗೆ ಸರ್ಕಾರಗಳು ಮೂವತ್ತು ವರ್ಷಗಳಿಂದ ಸಮೀಕ್ಷೆಗೆ ಆಯೋಗ ರಚಿಸಿ ಅವರ ವರದಿಯನ್ನು ತಿರಸ್ಕರಿಸುವುದಕ್ಕೆ ಸೀಮಿತಗೊಂಡಿದ್ದಾವೆ. ಅಂತೆಯೇ ಸಿದ್ದರಾಮಯ್ಯ ಸರ್ಕಾರ ಇದೀಗ ಆಯೋಗದ ಹಲವು ನ್ಯೂನತೆಗಳಿಂದ ಕೂಡಿದ ವರದಿ ಪಡೆದಿದ್ದು, ಮೀಸಲಾತಿ ಜಾರಿ ಮಾಡಿದರೂ ವಿರೋಧಿಸಿ ಕೋರ್ಟ್ ಮೆಟ್ಟಿಲೇರಿದರೆ ಮೀಸಲಾತಿ ತಿರಸ್ಕರಿಸುವ ಕೆಲಸ ಮಾಡುತ್ತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸಮೀಕ್ಷೆಯ ವರದಿ ಮೂಲಕ ಅಸ್ಪೃಶ್ಯ ಜಾತಿಗಳನ್ನು ಒಟ್ಟುಗೂಡಿಸಿ ಮೀಸಲು ವರ್ಗೀಕರಣ ಮಾಡುವ ಬದಲಿಗೆ ಜಾತಿಗಳ ವಿಭಜೀಕರಣ ಮಾಡಿ ಅಸ್ಪೃಶ್ಯ ಜಾತಿಗಳನ್ನು ಒಡೆದು ಆಳುವ ಕಿರಾತಕ ಮನಸ್ಥಿತಿಯನ್ನು ತೋರುತ್ತಿದೆ ಅಂತ ದೂರಿದರು. ಮೀಸಲಾತಿ ವರ್ಗೀಕರಣ ಮಾಡದಿದ್ದರೆ ಅಸ್ಪೃಶ್ಯ ಜಾತಿಗಳಿಗೆ ಅನ್ಯಾಯ ಮಾಡಿದಂತಾಗುತ್ತದೆ. ಒಂದು ವೇಳೆ ತಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದಲ್ಲಿ ತೀವ್ರ ತರನಾದ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಕರ್ನಾಟಕ ಸರ್ಕಾರದ ಮುಂದೆ ಸುಮಾರು ಮೂವತ್ತು ವರ್ಷಗಳ ಕಾಲ ನಿರಂತರ ಚಳುವಳಿ ಹೋರಾಟ ಮಾಡಿದ ಪರಿಣಾಮ ಮೊದಲು ಹನುಮಂತಪ್ಪ ಆಯೋಗ ಪರಿಶಿಷ್ಟ ಜಾತಿ ವರ್ಗೀಕರಣ ಮೀಸಲಾತಿ ಮೀಸಲಾತಿ ವರ್ಗೀಕರಣದ ಬಗ್ಗೆ ಹೋರಾಟ ಮಾಡಿದ್ದೀವಿ. ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಹನುಮಂತಪ್ಪ ಜಸ್ಟಿಸ್ ಹನುಮಂತಪ್ಪ ಅವ್ರನ್ನ ನೇಮಕ ಮಾಡಿದರು. ಅವರು ಮರಣ ಹೊಂದಿದ ಕಾರಣ ಧರ್ಮಸಿಂಗ್ ಅವರು ಎ ಜೆ ಸದಾಶಿವ ಆಯೋಗ ರಚನೆ ಮಾಡಿದರು. ಆಮೇಲೆ ಬಿ ಜೆ ಪಿ ಸರ್ಕಾರ ನಮ್ಮ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ತನಿಖೆ ಮಾಡಿದರು. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ಸಾರಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡ್ತು. ಹೀಗೆ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಯೋಗವನ್ನು ರಚನೆ ಮಾಡೋದು, ಆಯೋಗದಿಂದ ವರದಿ ತರೋದು, ಇದೇ ಕತೆ ಮಾಡ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ, ನಾವೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ, ದಲಿತರ ಏಕೀಕರಣ ಅಂತಿದ್ವಿ, ಈತ ಈಗ ಹಂಗಾಗ್ತಾ ಇಲ್ಲ. ಈಗ ದಲಿತರ ಚಿತ್ರೀಕರಣ ಆಗ್ತಾ ಇದೆ. ವಿಶೇಷವಾಗಿ ಈ ಮೀಸಲಾತಿಯನ್ನು ದೊಡ್ಡ ಕೈಯಿಂದ ಬಾಚ್ಕೊಳ್ತಕ್ಕಂಥ ಸ್ಪರ್ಶ ಜನಾಂಗ ಮತ್ತು ಅಸ್ಪೃಶ್ಯ ಜನಾಂಗರ ನಡುವೆ ಅತ್ಯಂತ ವೈಮನಸ್ಸುಗಳು ಹುಟ್ಟಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಅಸ್ಪೃಶ್ಯ ಸಮುದಾಯಗಳಲ್ಲಿ ಒಲೆಮಾದಿಗರ ನಡುವೆನೇ ದೊಡ್ಡ ಸಂಘರ್ಷಕ್ಕೆ ಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇದರಿಂದ ಏನು ಷಡ್ಯಂತ್ರ ಇದೆ ಅಂದರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅಸ್ಪೃಶ್ಯ ಜಾತಿಗಳನ್ನು ಒಡೆದಾಳುವ ನೀತಿಯನ್ನು ಅನುಸರಿಸಲಿಕ್ಕೆ ಒಂದು ಕುತಂತ್ರ ಷಡ್ಯಂತ್ರ ಮಾಡವರೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರೋಪಿಸ್ತದೆ. ಅಸ್ಪೃಶ್ಯ ಜಾತಿಗಳಿಗೆ ಸಾಮಾಜಿಕ ನ್ಯಾಯ ನೀಡಬಾರ್ದು ಅಂತಕ್ಕಂಥ ಒಂದು ಕಿರಾತಕ ಮನಸ್ಥಿತಿ ಸಿದ್ದರಾಮಯ್ಯ ಸರ್ಕಾರಕ್ಕಿದ್ದಂತೆ ಕಾಣ್ತಾ ಇದೆ. ಆಯೋಗದಲ್ಲೂ ಕೂಡ, ನಾಗಮೋಹನ್ ದಾಸ್ ಆಯೋಗ ಆಯೋಗದಲ್ಲೂ ಕೂಡ ಒಂದು ವೈಜ್ಞಾನಿಕ, ಪ್ರಾಮಾಣಿಕ, ನಿಷ್ಪಕ್ಷಪಾತವಾದಂಥ ವರದಿ ಸಲ್ಲಿಸಬೇಕಾಗಿದ್ದಂಥ ಆಯೋಗ ಹಲವು ನ್ಯೂನ್ಯತೆಗಳನ್ನು ಸಿಕ್ಕಿಸಿ ಅದರಲ್ಲಿ ವೈರುಧ್ಯಗಳನ್ನು ಸೃಷ್ಟಿ ಮಾಡಿ ಇದು ನ್ಯಾಯಾಲಯದಲ್ಲೂ ಪ್ರಶ್ನೆ ಮಾಡಬಹುದಾದಂಥ, ಜಾರಿ ಮಾಡಿದ್ರೂ ನ್ಯಾಯಾಲಯದಲ್ಲಿ ನಿಲ್ಲಬಾರದು ಆ ಥರದ ಒಂದು ಷಡ್ಯಂತ್ರವನ್ನು ಆಯೋಗ ಮತ್ತು ಸರ್ಕಾರ ಎರಡೂ ಜೊತೆಗೂಡಿ ಈ ಷಡ್ಯಂತ್ರ ರೂಪಿಸ್ತಾ ಇದ್ದೇವೆ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಖರವಾಗಿ ವಿರೋಧ ಆರೋಪ ಮಾಡ್ತಾ ಇದೆ.
ಗೋಷ್ಠಿಯಲ್ಲಿ ಸುಸ್ಮಿತಾ ಆನಂದ್, ಮುತ್ತುರಾಜು, ಶರಾವತಿ, ಅಶ್ವಥ್, ನಿಂಗಪ್ಪ ಇದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.